ನಾವಿವತ್ತು ಹೆನ್ನಾಗರ ಗ್ರಾಮ ಪಂಚಾಯತಿ ಹತ್ರ ಇದ್ದೀವಿ. ಏನು ವಿಚಾರ ಅಂದರೆ, ನಮ್ಮ ಯಾರಂಡಹಳ್ಳಿ ಕೆರೆನ ಕೆಲ ದುಡ್ಡಿರೋಂಥವ್ರು, ಭೂಗಳರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಅದಕ್ಕೆ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿರ್ತಾರೆ. ಈ ವಿಚಾರ ಕನ್ಫರ್ಮ್ ಆಗಿ ನಮಗೆ ವಿಚಾರ ಗೊತ್ತಾಗುತ್ತೆ ದಾಖಲೆಗಳ ಸಮೇತ. ನಾವೇನು ಮಾಡ್ತೀವಿ, ಫಸ್ಟ್ ದಿನವೇ ವಿಚಾರ ಗೊತ್ತಾಗಿದ್ದ ದಿನವೇ ಗ್ರಾಮ ಪಂಚಾಯತಿಗೆ ಬಂದು ಅರ್ಜಿ ಹಾಕ್ತೀವಿ. ಸರ್, ಸರ್ಕಾರಿ ಕೆರೆ ದಯವಿಟ್ಟು ಒತ್ತುವರಿ ಆಗಿದೆ, ಒತ್ತುವರಿ ತೆರವು ಮಾಡಿಸಿ ಅಂತ. ಒತ್ತುವರಿ ತೆರವು ಮಾಡಿಸಿ ಅಂತ ಹೇಳ್ಬಿಟ್ಟು ನಾವು ಅರ್ಜಿ ಕೊಟ್ಟಿದ ತಕ್ಷಣ ಪಂಚಾಯತಿಯವರು ಸರ್ವೇಯರ್ಸ್ಗೆ ಸರ್ವೆಗೆ ಬರೆದು ಇಮಿಡಿಯೇಟಾಗಿ ಒತ್ತುವರಿ ತೆರವು ಮಾಡಿಸ್ಬೇಕಾಗಿತ್ತು. ಆದರೆ ಇಲ್ಲಿ ತನಕ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿ ಎದುರು ಯಾರಂಡಹಳ್ಳಿ ಕೆರೆ ಒತ್ತುವರಿ ತೆರವುಗೆ ಉದ್ದೇಶಿಸಿ ಬೃಹತ್ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೀವಿ ಸರ್. ಆದಷ್ಟು ಬೇಗ ಈ ಒಂದು ಹೋರಾಟ ನಾವು ಮಾಡ್ತೀವಿ. ಏನು ವಿಚಾರ ಅಂದರೆ, ಸರ್ಕಾರಿ ಜಾಗಗಳು, ಸರ್ಕಾರಿ ಸ್ಥಳಗಳು ಉಳಿಬೇಕು ಸರ್. ಸರ್ಕಾರಿ ಸ್ಥಳಗಳನ್ನ ಒತ್ತುವರಿ ಮಾಡಿಕೊಂಡು ಕೋಟ್ಯಾಧಿಪತಿಗಳಾಗ್ಬಿಟ್ಟು ಅದ್ರ ಮುಖಾಂತರ ದೊಡ್ಡ ಮಟ್ಟದಲ್ಲಿ ಸರ್ಕಾರಿ ಜಾಗಗಳಿಗೆ ತೊಂದರೆ ಕೊಟ್ಟು ಜನಗಳಿಗೆ ತೊಂದರೆ ಕೊಡೋಂಥದ್ದು ತಪ್ಪು. ಅದನ್ನ ಉಳಿಸೋಂಥ ಪ್ರಯತ್ನ ಪಡ್ತಾಯಿದ್ದೀವಿ. ಇದು ಹೋರಾಟ ನೇನು ಅತಿ ಶೀಘ್ರದಲ್ಲಿ ಸರ್. ಇವಾಗ 5ನೇ ತಾರೀಕು ಮಾರತಳ್ಳಿ ಹೋರಾಟ ಐತೆ, ಅದಾಗಿದ ತಕ್ಷಣವೇ ನಾವು ಹೆನ್ನಾಗರ ಗ್ರಾಮ ಪಂಚಾಯತಿ ಎದುರು ಹೋರಾಟ ಮಾಡ್ತಾಯಿದ್ದೀವಿ ಸರ್. ಈಗ ಎಲ್ಲರಿಗೂ ಸರ್, ಈಗ ನಾನು ಹೇಳ್ತಾ ಇರೋಂಥದ್ದಂದರೆ ಅಧಿಕಾರಿಗಳು ಕೆಲಸ ಮಾಡ್ತಾಯಿಲ್ಲ. ಬೆಳಗ್ಗೆ ಬರ್ತಾರೆ, ಆಫೀಸಲ್ಲಿ ಇರ್ತಾರೆ, ಹೋಗ್ತಾರೆ. ಕೆಲಸ ಮಾಡಿದ್ರೆ ಅವ್ರಿಗೇನು ಮಾಡ್ತಾರೆ, ಈ ಕೆಲವು ರೌಡಿಗಳು ರೌಡಿಸಮ್ ಮಾಡಿಕೊಂಡು ತೊಂದರೆ ಕೊಡ್ತಾ ಇರ್ತಾರಲ್ಲ, ಇವ್ರಿಗೇನು ಮಾಡ್ತಾರೆ, ರೌಡಿಗಳ ಕಡೆಯಿಂದ ಅಧಿಕಾರಿಗಳಿಗೆ ಬೆದರಿಕೆಗಳಾಗ್ತಾರೆ. ಯಾಕಂದರೆ ದುಡ್ಡು ಕಾಸು ಸ್ವಲ್ಪ ಇಟ್ಕೊಂಡಿರ್ತಾರೆ. ಅದೇ ಕೆಲಸವಾಗಿ ರೌಡಿಗಳ ಕಡೆಯಿಂದ ಅಧಿಕಾರಿಗಳಿಗೆ ಬೆದರಿಕೆ ಹಾಕೋದು, ಅವ್ರಿಗೆ ಭಯ, ಏನು ಸರ್ವೆ ಮಾಡಿದ್ರೆ ನಮ್ಮನ್ನೆಲ್ಲ ಸಾಯ್ಸಾಕ್ಬಿಡ್ತಾರೋ ಅಂತ ಭಯ. ಇಲ್ಲಾಂದರೆ ದುಡ್ಡು ಕೊಟ್ಟರೆ ದುಡ್ಡು ಕೊಟ್ಟು ಶಾಮೀಲು ಮಾಡಿಸ್ಬಿಡ್ತಾರೆ ಅಧಿಕಾರಿಗಳನ್ನ. ಹಿಂಗಾಗಿ ನಾವು ಹೇಳೋದೇನೆಂದರೆ ಸರ್, ಒಂದು ಹೋರಾಟ ಮಾಡ್ತಾಯಿದ್ರೆ ಅದರಿಂದ ನಮ್ಗೆ ಸಾವು ಬಂದರೂ ಪರವಾಗಿಲ್ಲ, ಸತ್ತೋಗೋಣ. ಆದರೆ ಯಾವುದೇ ರೌಡಿಗಳಿಗೆ, ಯಾವುದೇ ಗೂಂಡಾಗಳಿಗೆ ಹೆದರ್ಕೊಂಡು ಹೋರಾಟನ ಹಿಂಪಡೆಯೋಂಥ ಉದ್ದೇಶನೇ ಇಲ್ಲ. ಈ ಹೋರಾಟದ ಸಂಬಂಧಪಟ್ಟಂಗೆ ನಮ್ಮದು ಗೌರೇನಹಳ್ಳಿ ಆಗ್ಬೋದು ಮತ್ತು ಹೆನ್ನಾಗರದಾಗ್ಬೋದು, ಈ ಕೂಡಲೇ ಒತ್ತುವರಿ ತೆರವಾಗಬೇಕು ಸರ್, ಕೆರೆ ಒತ್ತುವರಿ ತೆರವಾಗಬೇಕು. Thank you so much. Jai Bhim.
Panchayat ಜೊತೆ ಕೂಡ ಮಾತಾಡಿದೆ ನಾನು. ಈಗಾಗಲೇ ಏನು ಲಾಸ್ಟು ಜೂನ್ ತಿಂಗಳಲ್ಲೇ ಏನು ಈ ನಮ್ಮ ಜಿಗಣಿ ಹೋಬಳಿ ಹೆನ್ನಾಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದಂಥ ಯಾರಂಡಹಳ್ಳಿ ಕೆರೆ ಹಾಗೂ ಕಾಚನಾಯಕನಹಳ್ಳಿ ಗ್ರಾಮದ ಕೊಂಡಾರೆಡ್ಡಿ ಕೆರೆಗಳನ್ನು ಒತ್ತುವರಿಯಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಆ ಅಳತೆಯನ್ನು ಗುರುತಿಸ್ಕೊಡಿ ಅಂತ ಬಿಟ್ಟು ADLR ಅವರಿಗೆ ಮತ್ತು ತಹಸೀಲ್ದಾರ್ ಅವರು ಕೂಡ ಪತ್ರ ವ್ಯವಹಾರವನ್ನು ಕೂಡ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಆಗಲೇ ADLR ಅವ್ರ ಜೊತೆ ಮತ್ತು ತಹಸೀಲ್ದಾರ್ ಅವ್ರ ಜೊತೆ ಕೂಡ ಮಾತಾಡಿದೆ. ಕೂಡಲೇ ಅವ್ರನ್ನ ಸರ್ವೆಯನ್ನು ಅಲರ್ಟ್ ಮಾಡಿ ಅದನ್ನು ಹದ್ದುಬಸ್ತನ್ನು ಗುರುತಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಒನ್ಸ್ ಅಲ್ಲಿ ಮಾರ್ಕ್ ಆದಮೇಲೆ ನೆಕ್ಸ್ಟ್ ವೆದರ್ ಒತ್ತುವರಿ ಆಗಿದೆಯಾ ಅಥವಾ ಒತ್ತುವರಿ ಆಗಿದ್ದಲ್ಲಿ ಏನು ತೆರವುಗೊಳಿಸೋದಕ್ಕೆ ಏನು ಮಾಡಬೇಕು ಅನ್ನೋ ಕ್ರಮವನ್ನು ಕೂಡಲೇ ಕ್ರಮ ಕೈಗೊಳ್ತೀವಿ ಅಂತ ಬಿಟ್ಟು ಈ ಮೂಲಕ ತಮಗೆ ತಿಳಿಸ್ತಾರೆ. Thank you.